ಮಗನ ಕೊಲೆಗೆ ಯತ್ನಿಸಿದ ಆರೋಪಿಯ ಮೇಲೆ ಪೊಲೀಸರು ಸೂಕ್ತವಾದ ಕ್ರಮವನ್ನ ಕೈಗೊಂಡಿಲ್ಲ ಎಂದು ಆರೋಪಿಸಿ ದಲಿತ ಮುಖಂಡ ಕುಟುಂಬ ಸಮೇತವಾಗಿ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯ ಮುಂದೆ ತಡರಾತ್ರಿವರೆಗೂ ಧರಣಿ ಕೂತ ಘಟನೆ ಶನಿವಾರ ತಡರಾತ್ರಿ ಜರುಗಿದೆ. ಮಾರುತಿ ದೊಡ್ಮನೆ ಎಂಬುವರು ತಮ್ಮ ಮಗ ಅನೂಪ್ಗೆ ಚಾಕುವನ್ನ ತೋರಿಸಿ ಕೊಲೆ ಮಾಡಲು ಮುಂದಾಗಿದ್ರು ಎಂದು ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ರು. ದೂರಿನ ಅನ್ವಯ ಪೊಲೀಸರು ದಾಖಲು ಮಾಡಿಕೊಂಡಿದ್ರು. ಕೋರ್ಟ್ ಅನುಮತಿ ಪಡೆದು ಮಾರುತಿ ಹಳೆ ಹುಬ್ಬಳ್ಳಿ ಠಾಣೆಯಲ್ಲಿ ಅವಕಾಶ ಎಂಬಾತನ ವಿರುದ್ಧ ಎಫ್ಐಆರ್ ದಾಖಲಿಸಿದ್ರು. ಕೋರ್ಟ್ ಆದೇಶದ ಮೇರೆಗೆ ಹಳೆ ಹುಬ್ಬಳ್ಳಿ ಠಾಣೆಯ ಪೊಲೀಸರು ಆರೋಪಿ ಆಕಾಶನನ್ನ ಶನಿವಾರ ಬೆಳಿಗ್ಗೆ ಠಾಣೆಗೆ ಕರೆಸಿ ಸಂಜೆವರೆಗೂ ವಿಚಾರಣೆ ಮಾಡಿ ಆರೋಪಿಗೆ ಸ್ಟೇಷನ್ ಬೇಲ್ ನೀಡಿ ಕಳಿಸಿದ್ದಾರೆ. ಹೀಗಾಗಿ ದೂರು ಕೊಟ್ಟ ಮಾರುತಿ, ನನಗೆ ಪೊಲೀಸರಿಂದ ನ್ಯಾಯ ಸಿಕ್ಕಿಲ್ಲ, ನನ್ನ ಮಗನನ್ನ ಕೊಲ್ಲಲು ಬಂದವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನನಗೆ ನ್ಯಾಯ ಬೇಕು ಅಂತ ಮಾರುತಿ ತನ್ನ ಹೆಂಡತಿ, ಮಗಳು ಹಾಗೂ ಮಗನ ಸಮೇತ ಠಾಣೆಯ ಮುಂಭಾಗದಲ್ಲಿ ಧರಣಿಗೆ ಕೂತಿದ್ದ. ಈ ಸಂದರ್ಭದಲ್ಲಿ ಠಾಣೆಗೆ ಬಂದಿದ್ದ ಇನ್ಸ್ಪೆಕ್ಟರ್ ಸುರೇಶ್ ಯಳ್ಳೂರ ಮುಂದೆ ಇಲಾಖೆ ಸಿಬ್ಬಂದಿಗೆ ಏಕವಚನದಲ್ಲಿ ಮಾರುತಿ ದೊಡ್ಡಮನಿ ಮಾತನಾಡಿದ ಪರಿಣಾಮ ಮಾತಿಗೆ ಮಾತು ಬೆಳೆದು ಅತಿರೇಕಕ್ಕೆ ಹೋಗಿತ್ತು. ಈ ವೇಳೆ ಮಾರುತಿ, ಬೇಕಿದ್ರೆ ನೀವು ನನ್ನನ್ನು ಗುಂಡು ಹಾರಿಸಿ ಕೊಲೆ ಮಾಡಿ ಎಂದು ಪೊಲೀಸ್ ಅಧಿಕಾರಿಯ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲೇ ಇದ್ದ ಪೊಲೀಸ್ ಸಿಬ್ಬಂದಿ ಪರಿಸ್ಥಿತಿಯನ್ನ ಶಾಂತಗೊಳಿಸುವ ಕಾರ್ಯವನ್ನು ಕೂಡ ಮಾಡಿದ್ದಾರೆ.
ಸರ್, ಇಪ್ಪತ್ತೆರಡನೇ ತಾರೀಕಿಗೆ ಸುಮಾರು ಆರು ಗಂಟೆ ಹದಿನೈದು ನಿಮಿಷಕ್ಕೆ ನನ್ನ ಮಗ ನನ್ನ ಮನೆಯಿಂದ ಹೊರಗೆ ಬೀಳ್ತಾನೆ, ಹೆಗ್ಗೇರಿಗೆ ಬರ್ತಾನೆ. ಹೆಗ್ಗೇರಿ ಪ್ರದೇಶದಲ್ಲಿ ಅವನಿಗೆ ಸ್ನೇಹಿತರಿರ್ತಾನೆ. ಹೆಗ್ಗೇರಿ ಪ್ರದೇಶದಲ್ಲಿ ಅವನ ಸ್ನೇಹಿತನಿಗೆ ಭೇಟಿ ಆಗ್ಬೇಕಂತ ನನ್ನ ಮಗ ಅನೂಪ್ ಅಂತೇಳಿ, ಅವನಿಗೂ ಹದಿನೆಂಟು ವರ್ಷ, ಅವನ ಮನೆ ಬಿಟ್ಟು ಹೊರಗೆ ಹೋಗ್ತಾನೆ. ಮನೆ ಬಿಟ್ಟು ಹೊರಗೆ ಹೋಗುತ್ತೆ. ನನ್ನ ಮನೆ ಪಕ್ಕದಲ್ಲೇ ಇರೋವಂಥವನು, ನಮ್ಮ ಕಸಿನ್ ಆಗ್ಬೇಕು ಅವನು. ಅವನಿಗೆ ಚಾಕು ತೋರಿಸಿ ನಿಂಗೆ ಹಿಂಗೆ ಚುಚ್ತೇನೆ ಚುಚ್ತೇನೆ ಅಂತ ಹೇಳಿದಾಗ ನನ್ನ ಮಗ ಕೇರ್ಲೆಸ್ ಮಾಡಿ ಹೋಗ್ತಾನೆ ಅಲ್ಲಿಂದ. ಹೋದ್ಮೇಲೆ ಅನಂತರ ಏನಾಗ್ತದ, ಕೇರ್ಲೆಸ್ ಮಾಡಿ ಹೋದ್ಮೇಲೆ ಅವನಿಗೆ ಇವನು ಫಾಲೋಅಪ್ ಮಾಡ್ತಾನೆ. ಯಾರು? ಆಕಾಶ್ ದೊಡ್ಡಮನೆ ಅನ್ನೋ ವ್ಯಕ್ತಿ. ಆಕಾಶ್ ದೊಡ್ಡಮನೆ ವ್ಯಕ್ತಿ ಅವನಿಗೆ ಫಾಲೋಅಪ್ ಮಾಡಿದಾಗ ನನ್ನ ಮಗ ಹಂಗೆ ಮುಂದೆ ಮುಂದೆ ಹೋಗ್ತಾನೆ, ಹತ್ತು ಫುಟ್ ನಿಂದಿರ್ತಾನೆ, ಅವನು ಹತ್ತು ಫುಟ್ ಹಿಂದ್ಗಡೆ ನಿಂದಿರ್ತಾನೆ, ಮತ್ತೆ ಹತ್ತು ಫುಟ್ ಹೋಗ್ತಾನೆ, ಮತ್ತೆ ಹತ್ತು ಫುಟ್ ಹಿಂದ್ಗಡೆ ನಿಂದಿರ್ತಾನೆ. ನನಗೇನೋ ಸಂಶಯ ಬರ್ತಾ ಇದೆ ಅಂತೇಳಿ ಅವನೇನ್ ಮಾಡ್ತಾನೆ, ತನ್ನ ಮಗನ ನನ್ನ ಮಗ ಅವರ ಸ್ನೇಹಿತನ ಮನೆಗೆ ಒಂದು ಹೋಗ್ಬಹುದು ಅಂತೇಳಿ ಅಲ್ಲಿ ಹೋಗಿ ಹೆಗ್ಗೇರಿ ಹೋಗ್ತಾನೆ. ಹೆಗ್ಗೇರಿ ಹೋದ ತಕ್ಷಣ ಅಲ್ಲೇನಾಗ್ತದ, ಅವನ ಮೇಲೆ ಇವನು ಎರಡ್ ಸಲ ಅವನಿಗೆ ಆ ಚಾಕು ತೋರಿಸಿರ್ತಾನೆ. ಇವಾಗ ಅವ್ರು ಹೇಳ್ತಾರೆ ಎರಡು ಇಂಚ್ ಇರ್ಬೇಕು, ಮೂರ್ ಇಂಚ್ ಇರ್ಬೇಕು. ಸರ್, ಟಾಚ್ನಿಲೂ ಯಾವನೋ ಜೀವ ತಗೋಬಹುದು, ಕಣ್ಣು ಚುಚ್ಚಿ ಏನಾದ್ರೂ ಮಾಡ್ಬೋದು. ಇವತ್ತು ಇವ್ರು ಹೇಳ್ತಾರೆ ಅವನಿಗೆ ನಾವು ಎರಡು ಇಂಚ್ ಇತ್ತು ಅದಕ್ಕೆ ನಾವು ಬೇಲ್ ಮಾಡಿ ಕಳ್ಸಿದ್ವಿ ಅಂತ. ಎರಡು ಇಂಚಲ್ಲೇ ಕೊಲೆ ಮಾಡಬಹುದು ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಇವತ್ತು ಅವ್ರು ಹೇಳ್ತಾ ಇದ್ದಾರೆ. ಆ ವಿಷಯದಲ್ಲಿ ಅವರು ಅವನಿಗೆ ನನ್ನ ಮಗ ಅಲ್ಲಿ ಹೋಗ್ತಾನೆ, ಅಲ್ಲಿ ಸಿ ಸಿ ಟಿವಿಸ್ ಎಲ್ಲ ಇರ್ತವೆ. ನಾವು ಇಪ್ಪತ್ತೆರಡನೇ ತಾರೀಕಿಗೆ ಆರು ಹದಿನೈದಕ್ಕೆ ಇನ್ಸ್ಪೆಕ್ಟರ್ ಬಂದು ನಾವು ಹೇಳ್ತೇವೆ, ಸರ್ ಹಿಂಗ್ ಹಿಂಗ್ ಆಗಿದೆ ಅಂತೇಳಿ. ಅವ್ರು ರೇಟಿಂಗ್ ಅಲ್ಲಿ ಕೊಡು ಅಂತ ನಾವು ರೇಟಿಂಗ್ ಅಲ್ಲಿ ಕೊಡ್ತೇವೆ. ಅನಂತರ ಇಪ್ಪತ್ಮೂ ಇಪ್ಪತ್ತೆರಡು ಲೇಟ್ ಆಗಿದೆ, ಎಂಟೂವರೆ ಆಗಿದೆ, ಒಂಬತ್ತಾಗಿದೆ, ಈಗ ನಾವು ಸಿ ಸಿ ಟಿವಿ ತೆಗಿಯೋಕೆ ಹೋದ್ರೆ ಯಾವ್ದು ಸಿಗಲ್ಲ, ಇಪ್ಪತ್ತ್ ಮೂರಕ್ಕೆ ತೆಗಿತೀವಿ ಅಂತ. ಇಪ್ಪತ್ತ್ ಮೂರಕ್ಕೆ ಅವ್ರು ಏನ್ ಮಾಡ್ತಾರೆ, ಸಿ ಸಿ ಟಿವಿ ತೆಗಿತಾರೋ ಬಿಡ್ತಾರೋ ಆಮೇಲೆ ಬಿಟ್ಟಿದ್ದು. ಆಮೇಲೆ ಏನ್ ಮಾಡ್ತಾರೆ, ಎನ್ ಸಿ ಮಾಡ್ತಾರೆ, ಒಂದ್ ಸಣ್ಣ ಎನ್ ಸಿ ಮಾಡ್ತಾರೆ.
ಇಲ್ಲಿ ಹಳೆ ಹುಬ್ಳಿಯಲ್ಲಿ ಯಾವ್ದು ಎನ್ ಸಿ ಮಾಡ್ತಾ ನಾನು ಇವತ್ತು ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಲ್ಲಿವರೆಗೆ ನಾವು ಯಾರೋ ಕರ್ಕೊಂಬರೋದು, ಅವ್ನು ಕರ್ಕೊಂಡೋದು, ರುಬ್ಬೋದು, ಏ ನಿಮ್ಮ ಅವ್ರು ಕರ್ಕೊಂಬ, ಅವ್ರು ಬಿಡಿಸ್ಕೊಂಬ, ಹಿಡಿಸ್ಕೊಂಬ ಇವ ಇರ್ತಿದ್ವು. ಬಟ್ ಇವತ್ತೇನಂದ್ರೆ ಎನ್ ಸಿ ಮಾಡ್ತಾರೆ, ಆಯ್ತು ಮಾಡಿ ಅಂತೇಳಿ. ಎನ್ ಸಿ ಮಾಡಿದ್ಮೇಲೆ ಕೋರ್ಟ್ ಆದೇಶ ಬರ್ಲಿ, ಅವ್ರಿಗೆ ನಾವು ಸಿ ಸಿ ಟಿ ತೆಗಿತೇವೆ, ಸಿ ಸಿ ಟಿ ತಗೋತಾರೆ ಅವರೆಲ್ಲ. ಆ ಸಿ ಸಿ ಟಿವಿ ತಗೊಂಡಿಕ್ಯಾರ ಅದ ನಂತರ ಏನ್ ಮಾಡ್ತಾರೆ, ಅವ್ರಿಗೆಲ್ಲ ಸಿ ಸಿ ಟಿವಿಯಲ್ಲಿ ನನ್ನ ಮಗನ ಮರ್ಡರ್ ಮಾಡೋ ಲೆಕ್ಕಕ್ಕೆ ಅವರೆಲ್ಲ ಇದಾರೆ ಅಂತೇಳಿ ಗೊತ್ತಾಗುತ್ತೆ. ಆವಾಗ ಏನ್ ಮಾಡ್ತಾರೆ, ಅಲ್ಲಿಂದ ಹೆಗ್ಗೇರಿಂದ ನಮ್ಮ ಮನೆ ಮಠ ಬರ್ತಾರೆ. ನಮ್ಮ ಮನೆ ಸಿ ಸಿ ಟಿವಿ ತೆಗಿತಾರೆ, ನನ್ನ ಪಕ್ಕದ ಮನೆ ತೆಗಿತಾರೆ, ನಮ್ಮ ಬ್ರದರ್ ಮನೆ ತೆಗಿತಾರೆ. ಆನಂತರ ಆರೋಪಿ ಯಾವ ಇದಾನಲ್ಲ ಅವನ ಮನೆ ಸಿ ಸಿ ಟಿವಿ ತೆಗೆದಾಗ ಅವ ಚಾಕು ತೆಗೆದು ನೀವು ಚುಸ್ತೇನೆ ಅಂತೇಳಿ ಅದು ಪ್ರಮಾಣ ಪಟ್ಟಿದ್ದಿರ್ತದೆ. ಇವ್ರ ಕಡೆ ಇದು ಅದು ಆಲ್ರೆಡಿ. ಅದನ್ನ ಎಫ್ I R ಅಲ್ಲಿ ದಾಖಲಾದ್ಮೇಲೆ ಇವನಿಗೆ ಅರೆಸ್ಟ್ ಮಾಡಕ ನಮ್ಮ ಮನೆ ಕಡೆ ಬರ್ತಾರೆ. ಪಂಚನಾಮ ನನ್ನ ಮಗನ ಕಡೆನೇ ಮಾಡಿಸ್ಕೋತಾರೆ. ಆಮೇಲೆ ಇರುವಂತ ಪಂಚರು ಯಾರು ಇರ್ತಾರೆ ಅವ್ರನ್ನ ಕರ್ಸ್ಕೋತಾರೆ, ಅವ್ರ ಕಡೆ ಪಂಚನಾಮ ಮಾಡಿಸ್ಕೋತಾರೆ. ಸಡನ್ಲಿ ಒಬ್ಬ ಮರ್ಡರ್ ಮಾಡೋಂತ ವ್ಯಕ್ತಿನ ರಾತ್ರೋರಾತ್ರಿ ಸ್ಟೇಷನ್ ಬೇಲ್ ಕೊಟ್ಟು ಕಳಿಸ್ತಾರೆ ಇವರು. ಆ ವ್ಯಕ್ತಿ ಬಂದು ನಮ್ಮ ಮನೆ ಮಾತ್ರ ನನ್ನೇನ್ ಹರ್ಕೊಂಡ್ರಿ ಅಂತ ಅನ್ನೋ ಭಾಷೆದಲ್ಲಿ, ಪೊಲೀಸರನ್ನ ಶಂಟ ಹರ್ಕೊಂಡ್ರು ಅನ್ನೋ ಭಾಷೆಯಲ್ಲಿ, ತಪ್ಪಾಯ್ತು ಅನ್ಬಾರ್ದು ಈ ವಿಷಯದಲ್ಲಿ. ಆ ರೀತಿಯ ನಾವು ಮಾತಾಡ್ಕೊಂಡು ನಿಂತಾಗ ನಾವು ನಮ್ಮ ಫ್ಯಾಮಿಲಿ ಕರ್ಕೊಂಡು ಇಲ್ಲಿ ಬರೋಣ, ಅವನ ಜೊತೆ ಜಗಳ ಆಡೋಣ, ಆ ವಿಷಯದ ಮಟ್ಟಕ್ಕೆ ನಾವು ಬಂದು ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತ ನಾವು ಬಂದು ಸ್ಟ್ರೈಕ್ ಕೊಟ್ಟಿದ್ದು ಕರೆ ಸರ್.
ಈಗ ಅವನಿಂದ ಇನ್ನೂ ಇದು ಇದೆ, ಭಯ ಇದೆ.
ಹಾ, ಭಯ ಇದೆ, ಭಯ ಇದೆ ರೀ. ಸಣ್ಣ ಮಗಳಿದ್ದಾಳೆ, ಹತ್ತು ವರ್ಷದ ಮಗಳಿದ್ದಾಳೆ, ನನ್ನ ಮಗಳಿದ್ದಾಳೆ, ನನ್ನ ಮಗಳಿದ್ದಾಳೆ ಹತ್ತು ವರ್ಷದವಳು.
ಹ್ಮ್
ಅವಳಿಗೆ ನಾನು ನೋಡ್ಬೇಕು, ನನ್ನ ಮಗನ ಒಬ್ಬನೇ ಮಗ, ಅವ್ನ ರಕ್ಷಣೆ ಕೊಡ್ಬೇಕು, ಅಥವಾ ಸಿ ಪಿ ಐ ಜೊತೆ ನಾನು ಜಗಳ ಮಾಡ್ಕೊಂಡ್ ಕೊಟ್ಟಿರ್ಬೇಕು.
ಹ್ಮ್
ಸ್ಟ್ರೈಕ್ ಅಲ್ಲಿ ಏನೋ ಆಗಿರ್ತದ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ ಒಂದು ಸ್ಟ್ರೈಕ್ ಅನ್ನ ಅವರು ತಲೆಯಲ್ಲಿ ಇಟ್ಕೊಂಡು ಕೆರ ಈ ರೀತಿ ನನ್ನ ಮೇಲೆ ಈ ರೀತಿ ಮಾಡ್ತಾ ಇದಾರೆ ಅಂದ್ರೆ ನನಗೆ ಸಂಪೂರ್ಣವಾಗಿ ನಂಬಿಕೆ ಇದೆ, ಅವ್ರ ರೀತಿ ಮಾಡ್ತಾ ಇದಾರೆ ಅಂತ ಗ್ಯಾರಂಟಿ ಇದೆ ನನಗೆ.
ಹ್ಮ್
ಆ ರೀತಿ ಮಾಡಿ ಅವನು ಕೊಲೆಯೊಬ್ಬರಿಗೆ ಇವರೇ ಹಾಕಿ ಹಿಂದ್ಗಡೆ ಇರ್ಬೋದು. ನಾ ಹಿನ್ನೆಲೆ ಕಾ ಯಾರಿದ್ದಾರೆ ಅಂತ ನೂರ ಎಂಬತ್ತರ ಜನ ಇಡೀ ಹುಬ್ಬಳ್ಳಿಯಲ್ಲಿ ದಲಿತ ಸಮುದಾಯದ ಎಲ್ಲಾ ಸಭೆ, ಎಲ್ಲಾ ಸಮಾಜದ ವ್ಯಕ್ತಿಗಳು ಬಂದಿದ್ರು, ಗಣ್ಯ ವ್ಯಕ್ತಿಗಳು ಬಂದು ಕೇಳಿದಾಗನ ಈ ವ್ಯಕ್ತಿ ಏನ್ ಹೇಳಿದ್ರು, ಎಲ್ಲಾರು ಬಂದಾಗ ಇಲ್ಲ ಪ್ರಾಮಾಣಿಕವಾಗಿ ನ್ಯಾಯ ಕೊಡ್ತೇನಂತ ವ್ಯಕ್ತಿ ಇವತ್ತು ಪ್ರಾಮಾಣಿಕ ನ್ಯಾಯ ಕೊಟ್ಟಿದ್ರು.
ಹ್ಮ್ ಹ್ಮ್. ಈಗ ಸ್ಟೇಷನ್ ಬೇಲ್ ಕೊಟ್ಟಿಂದು ಅವ ಬಂದು ನಿಮ್ಗೆ ಬೆದರಿಕೆ ಆಗ್ತದನ?
ಹೌದು, ಅಲ್ಲಿ ಬೆದರಿಕೆ ಹಾಕಿದ್ದಾರೆ, ನಾವು ಕೊಡ್ತೀವಿ ಅದ್ರ ಬಗ್ಗೆ ವಿಡಿಯೋ ಕೊಡ್ತೀವಿ.
ಹ್ಮ್
ಅವ್ರು ಬಂದು ಬೆದರಿಕೆ ಆಗ್ತಾ ಇದಾರೆ ಅಂದ್ಮೇಲೆ ಇವ್ರ ಏನ್ ಮಾಡ್ತಾ ಇದಾರೆ ಹಂಗಂದ್ರೆ? ಇವ್ರು ಯಾಕೆ ಬಿಟ್ಟು ಕಳ್ಸಿದ್ರು? ಸಣ್ಣ ಪುಟ್ಟ ರೀ, ಈಗ ನಾನೇ ಕೊಡ್ತೇನೆ ನಿಮ್ಗೆ. ಇಲ್ಲಿ ಗಿರ್ನಿ ಚಾಲ್ ಹುಡುಗ ಒಬ್ಬ ಬರ್ತಾ ಇದ್ದಂತೆ, ಇನ್ಸ್ಪೆಕ್ಟರ್ ಡ್ರೌನ್ಸ್ ಇದ್ದಾಗ ಅವ್ನು ಬರೇ ಒಂದ್ ಸ್ಪ್ಲೆಂಡರ್ದಲ್ಲಿ ಒಂದ್ ಸಣ್ಣ ಚಾಕು ಸಿಕ್ಕಿದ್ದಕ್ಕೆ ಅವ್ನಿಗೆ ಅರೆಸ್ಟ್ ಮಾಡಿ ಇವತ್ತುವರೆಗೆ ಮೂರ್ ತಿಂಗಳ ಬೈಕ್ ಬಿಟ್ಟಿಲ್ಲ ಅವರು. ಅವ್ನ ಕರ್ಕೊಂಡ್ ಬರ್ಬೇಕು, ಅವ್ನ ಅರೆಸ್ಟ್ ಮಾಡ್ಬೇಕು, ಒಳಗ್ ಕಳ್ಸ್ಬೇಕಂದಾಗ ಈಗ ನಾವು ಎವಿಡೆನ್ಸ್ ಇದ್ದು ಅವ್ನು ಕೊಲೆ ಮಾಡ್ತೇನೆ, ನನ್ನ ಮಗನ ಕೊಲೆ ಮಾಡ್ತೇನೆ ಅಂತ ಎಲ್ಲ ಗೊತ್ತಿದ್ರು ವ್ಯಕ್ತಿನ ಕೊಲೆ ಮಾಡ್ದೆ ಅಂತ ವ್ಯಕ್ತಿ ಮಾಡ್ತೇನೆ, ಅವ್ನು ಮಾಡಬಹುದು ಅನ್ನೋದು ಗೊತ್ತಿದ್ರು ಅವ್ನು ಸ್ಟೇಷನ್ ಬೆಲೆ ಹೆಂಗ್ ಕೊಟ್ಟು ಕಳ್ಸಿದ್ರಿ?
ಹ್ಮ್
ಡಿ ಸಿ ಪಿ ಎಲ್ಲ ಅವ್ರು ಕಳ್ಸಿದ್ವಿ, ಅವ್ರು ಇದು ಆಕ್ಟ್ ಬರಲ್ಲ ಅಂತ, ಹೊಸ ಆಕ್ಟ್ ಬರಲ್ಲ, ಹೊಸ ಆಕ್ಟ್ ಅದೇ ಮರ್ಡರ್ ಮಾಡಿದ್ಮೇಲೆ ಬರ್ಬೇಕಾ ನಾವು ಹಂಗಾದ್ರೆ?
ಹ್ಮ್ ಈಗ ಅವನಿಂದ ನಿಮಗೆ ಭಯ ಇದೆ, ಅವನ ಬಂಧನ ಮಾಡ್ಬೇಕಂತ ಆಗ್ರಹ.
ಈಗ ಏನ್ರ ಆದ್ರೆ ಮನೆ ಕಡೆ ಹೋದ್ರೆ ಏನ್ರ ಆದ್ರೆ? ಹೌದು, ಅವ್ನ್ ಏನಿದೆ ಅವ್ನು ಕೊಟ್ಟಿದ್ದೇವಲ್ಲ, ನೀವು ಸಿ ಸಿ ಟಿವಿ ಏನೈತೋ ಅದ್ರ ಬಗ್ಗೆ ನೀವು ಆಕ್ಷನ್ ತಗೋರಲ್ಲ. ನಾವ್ ಕೇಳ್ತಾ ಇದ್ದೆ ಅಂದ್ರೆ ಸುಮ್ನೆ ಸುಳ್ಳೆ ಏನ್ ನಿಮಗ ನಮಗೆ ವೈಯಕ್ತಿಕ ದುಶ್ಮನಿ ಏನಿದೆಯಾ, ನನಗೆ ನಿಮ್ಗೆ ಏನಿದೆಯಾ? ನಾವು ಒಂದು ಸಾಮಾಜಿಕ ಹೋರಾಟಗಾರ, ನಾವು ಹನ್ನೆರಡು ಅವರ ತುಪ್ ನೂಕು ನುಗ್ಗಲ್ಗಳಾಗಿರ್ತಾವು. ಅದನ್ನೇ ನೀವು ವೈಮನಸ್ಸು ಇಟ್ಕೊಂಡು ನಮ್ಮ ಜೀವನ ಹಾಳು ಮಾಡ್ಬೇಕಂತ ನಿಂತಾರ. ಇದೇ ಸಿ ಪಿ ಐ ನನ್ನ ಜೀವನ ಹಾಳು ಮಾಡ್ಕೊಂಡ್ ನಿಂತಾರ. ನನಗೆ ಏನೋ ಮುಂದೆ ಮಾಡ್ಬೇಕು, ಇವ್ ಜೀವನನ ಹಾಳು ಮಾಡ್ಬೇಕು ಅನ್ನೋ ಒಂದು ಪ್ರಣ ತೊಟ್ಕೊಂಡು ನಿಂತಿದ್ದಾರಂತ ಇದೇ ಸಿ ಪಿ ಐ ಮೇಲೆ ಆರೋಪ ಮಾಡ್ತಾರೆ.
ತಮ್ಮ ಹೆಸರು?
ಮಾರುತಿ ದೊಡ್ಡಮನಿ ಅಂತ ಹೇಳ್ತಾ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ.